ನೊಂದಂಥ ರೈತರು ತಮ್ಮ ಮನಸ್ಸಿನ ನೋವನ್ನು ಇವತ್ತು ಹೇಳ್ಕೊಂಡಿದ್ದಾರೆ. ಒಂದೇ ಕುಟುಂಬದ ಸುಮಾರು 15 ಎಕರೆ ಭೂಮಿ ಇವತ್ತು ಟ್ರಾನ್ಸ್ಫರ್ನಲ್ಲಿಂದ ಬೆಂಕಿ ಹತ್ತಿ ಎಲ್ಲ ಕಡೆ ಸುತ್ತಾಡಿದರೂ ಕೂಡ ಎಲ್ಲವೂ ಕೂಡ ಸುಟ್ಟು ಭಸ್ಮಾಗಿದೆ ಅಂಥೇಳಿ ಇವತ್ತು ಕಾಣ್ತಾ ಇದೆ. ಇವತ್ತು ನಾವು ಟ್ರಾನ್ಸ್ಫಾರ್ಮರ್ ಕಡೆ ನಮ್ಮ AW ಅವರು ಬಂದಿದ್ದಾರೆ, KEBದು ಗೋಖಲೆ ಅವರು. ಟ್ರಾನ್ಸ್ಫಾರ್ಮರ್ ನೋಡಿದರೆ ಎಲ್ಲಿ ಸುಟ್ಟೋಗಿದೆ, ಟ್ರಾನ್ಸ್ಫಾರ್ಮರ್ ಇಲ್ಲಿ ಅಲ್ಲಿಂದ ಹೇಗಾಗಿದೆ ಅನ್ನುವಂಥದ್ದು ಕೂಡ ಅವರು ಕೂಡ ನೋಡಿದ್ದಾರೆ. ಬಹುಶಃ ಈ ಕಂಬಗಳನ್ನು ನೋಡಿದರೆ ದೇಶದ ಸ್ವಾತಂತ್ರ್ಯಕ್ಕಿಂತ ಮುಂಚೆ ಹಾಕಿದೆ ಅಂತ ಕಾಣ್ತದೆ. ಈಗ ರೈತರು ಹೇಳಿದರು ಯಾವ ರೀತಿ ಕೇಬಲ್ ಹೋಗಿದೆ, ಕೈಗೆ ಹತ್ತದೆ, ಯಾವ ರೀತಿ ಶಾರ್ಟ್ ಸರ್ಕಿಟ್ ಆಗ್ತದೆ ಅಂಥೇಳಿ. ಇವತ್ತು ಇಷ್ಟು ದೊಡ್ಡ ರೀತಿಯ ಹಾನಿಯಾಗಿದ್ದು ಇವತ್ತು ನೋಡ್ತಾ ಇದ್ದೀವಿ. ಮೊದಲೇ ರೈತರು ಅತಿವೃಷ್ಟಿಯಿಂದ ಸಾಕಷ್ಟು ಕಷ್ಟದಲ್ಲಿದ್ದಾರೆ. ಈಗ ಸುಮಾರು 100% ಎರಡೂ ಕ್ರಾಪ್ ಇವತ್ತು ನಮ್ಮ ರೈತರ ಕೈಗೆ ಬರುವಂಥ ಸ್ಥಿತಿ ಇಲ್ಲ. ಅಂಥದ್ರಲ್ಲಿ ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡು, ಸಾಲ ಮಾಡಿ ಇಲ್ಲಿ ಬಂದು ಕ್ರಾಪ್ ಮಾಡಿ ಕೈಗೆ ಬಂದಂಥ ತುತ್ತು ಬಾಯಿಗೆ ಬರಲಿಲ್ಲ ಅನ್ನುವ ನಿಟ್ಟಿನಲ್ಲಿ ಇವತ್ತು ಈ ರೀತಿ ಭಸ್ಮ ಆದರೆ ರೈತರು ಕಂಗಾಲಿಗೆ ಮಾತಾಡ್ತಾ ಒಬ್ಬ ರೈತರು ಹೇಳಿದರು, ನಾವು ಸೂಸೈಡ್ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ ಅಂತ. ಅಂದರೆ ಯಾವ ಸ್ಥಿತಿಯಲ್ಲಿ ರೈತರು ಇದ್ದಾರೆ ಇದನ್ನು ಜಿಲ್ಲೆಯ ಆಡಳಿತ ಗಮನಿಸಬೇಕಲ್ಲ. ಇವತ್ತು ಇಷ್ಟು ದೊಡ್ಡ ಇನ್ಸಿಡೆಂಟ್ ಆಗಿದೆ. ನಿನ್ನೆ ನಾನು ಕೇಳಿದ ಪ್ರಕಾರ ತಾವು ಮೀಡಿಯಾದವ್ರು ತುಂಬ ಒಳ್ಳೆ ರೀತಿಯಿಂದ ಎಲ್ಲ ಕಡೆ ಪ್ರಸಾರ ಮಾಡಿದ್ರಿ. ಹಾಗಾದರೆ ಉಸ್ತುವಾರಿ ಸಚಿವರು ಏನು ಮಾಡ್ತಾ ಇದ್ದಾರೆ? ಉಸ್ತುವಾರಿ ಸಚಿವರು ಗಮನಕ್ಕಿಲ್ವಾ? ಈಗ ಇಷ್ಟು ದೊಡ್ಡ ಮೀಡಿಯಾ ಆಗಿ ಹೇಳ್ತಾ ಇದ್ರು, ಹೊಗೆಯನ್ನು ಉರಿಯೋದನ್ನು ಕಣ್ಣಾರಿ ಎಲ್ಲರೂ ನೋಡಿದ್ದಾರೆ, ಲೈವ್ ಆಗಿ ನೋಡಿದ್ದಾರೆ ಯಾವ ರೀತಿ ಕಬ್ಬು ಸುಡ್ತಾ ಇತ್ತು. ಒಂದು ದಮ್ಕರ್, ಒಂದು ನೀರಿನ ಟ್ಯಾಂಕರ್ ತಂದರು ಫೈರ್ದಿಂದ, ಅದು ಸಾಲಿಲ್ಲ. ಮತ್ತು ಮೋಟ್ರ್ ಹಚ್ಚಿ ನೀರು ತುಂಬಿ ಅದನ್ನು ಆದಷ್ಟು ಮಟ್ಟಿಗೆ ಆರಿಸುವಂಥ ಪ್ರಯತ್ನ ಆಯಿತು. ಇದು DC ಅವ್ರ ಗಮನಕ್ಕೆ ಹೋಗಿಲ್ವಾ? ನಾನು ಇವತ್ತು ಈ ಭಾಗದ MLA ಏನು ಮಂತ್ರಿ ಇದಾರಲ್ಲ ರಹೀಮ್ ಖಾನ್ ಅವರು, ಅವ್ರಿಗೆ ಕೇಳಿ ಬಯಸ್ತೇನೆ, ಎಲ್ಲಿದ್ರಿ ಸಾಹೇಬ್ರ ನೀವು? ನಿಮಗೆ ಈ ಭಾಗದ ಜನ ಓಟ್ ಕೊಡಲಿಲ್ವಾ? ರೈತರು ಕೊಡಲಿಲ್ವಾ? ನಿಮ್ಮ ಜವಾಬ್ದಾರಿ ಇಲ್ವಾ? ಏನು ಮಾಡ್ತಾ ಇದ್ದೀರಿ ನೀವು ಅಂತ. ಇವತ್ತು ರೈತರು ಕಂಗಾಲಾಗಿ 15 ಎಕರೆ ಭೂಮಿ, 15 ಎಕರೆ ಏನು ಲಕ್ಷಾಂತರ ರೂಪಾಯಿ ಹಾನಿ ಇದು. ಅರೆ ರೈತರ ಕಣ್ಣು ಒರೆಸುವಂಥ ಕೆಲಸ ಯಾರು ಮಾಡಬೇಕು? ಇವತ್ತು ಉಸ್ತುವಾರಿ ಮಂತ್ರಿ ಆಗಲಿ, ಇಲ್ಲಿಂದ ಶಾಸಕನ ಮಂತ್ರಿ ಇದ್ದಾನಲ್ಲ, ಅದು ಕಣ್ಮುಚ್ಚ ಅವರಿಗೆ ಜನರ ಬಗ್ಗೆ ಯಾವುದೂ ಕಾಳಜಿ ಇಲ್ಲ ಅಂಥೇಳಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂದರೆ ನಾನು ಎಲ್ಲ ಕಡೆ ಕಷ್ಟದಲ್ಲಿದ್ದಂಥ ಜನರ ಕಡೆ ಹೋಗ್ತಾ ಇದ್ದೀನಿ. ಮೊನ್ನೆ ಸಂಗನಹಳ್ಳಿಯಲ್ಲಿ ಒಂದು ಸುಮಾರು 3 ಎಕರೆ ಭೂಮಿಗೆ ಬೆಂಕಿ ಆಹುತಿ ಆಯಿತು. ನಮ್ಮ KEB ಅಧಿಕಾರಿಗಳು ಬಂದರು. ಆದರೆ ಶಾಸಕ ಎಲ್ಲಿ ಅಂತ, ಅವ್ರ ಜವಾಬ್ದಾರಿ ಇಲ್ವಾ? ಈ ಭಾಗದಲ್ಲಿ ನೋಡಿ, ಚುನಾವಣೆ ನಂತರ ಪಾರ್ಟಿ ಪಾರ್ಟಿ ಇರ್ತದೆ. ಚುನಾವಣೆ ನಂತರ ನಿಮ್ಗೆ ಎಲ್ಲ ಜನರು ಅಷ್ಟೇನೆ. ನಿಮಗೆ ಬಂದು ಒಂದು ಸರ್ತಿ ಕಣ್ಣಾಯಿಸಿ ನೋಡ್ಬೇಕಲ್ಲ, ಎಲ್ಲ ಕಡೆ ಕಪ್ಪು ರಾಶಿ ಆಗಿದೆ, ನೋಡ್ಬೇಕಲ್ಲ. ನಾನಿವತ್ತು DC ಅವರಿಗೂ ಕೇಳಿಕ್ಕೆ ಬಯಸ್ತೇನೆ, ತಾವೆಲ್ಲಿದ್ರಿ ಅಂತ. ಒಬ್ಬ ಮೀಡಿಯಾದವ್ರು ಹೇಳಿದ್ರು ನನಗೆ ಲೈವ್ ಆಗಿ ನಾವು DC ಅವ್ರಿಗೆ ಹಾಕಿದ್ದೀವಿ ಅಂತೇಳಿ. ಬಂದು ನೋಡ್ಬೇಕಲ್ಲ ಅವರು, ತಹಶೀಲ್ದಾರ್ ನೋಡ್ಬೇಕಲ್ಲ, ಯಾರು ಕೊಡ್ಬೇಕು ಪರಿಹಾರ? ಈ ರೀತಿ ಬೇಜವಾಬ್ದಾರಿ ನಮ್ಮ ಭಾಗದಲ್ಲಿ ತುಂಬ ರೀತಿಯಿಂದ ನಡೀತಾ ಇದೆ. ಇದರಿಂದ ರೈತರು ಇವತ್ತು ಕಂಗಾಲಾಗಿ ಕೊನೆಗೆ ನಾವು ಸಾಯ್ತೀವಿ ಅನ್ನುವಂತಹ ಮಾತನ್ನು ಹೇಳುವಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನಾನು ಉಸ್ತುವಾರಿ ಮಂತ್ರಿಗಳಿಗೆ, ಇಲ್ಲಿಂದ ಶಾಸಕ ಮಂತ್ರಿ ರಹೀಂ ಖಾನ್ ಅವರಿಗೆ ಹೇಳ್ತೇನೆ, ನೀವು ಕೂಡಲೇ ಇಲ್ಲಿ ಬಂದು ಸ್ಪಾಟಿಗೆ ವಿಸಿಟ್ ಮಾಡ್ಬೇಕು. ನೀವು ರೈತರ ಸಂಕಷ್ಟನ ಕೇಳ್ಬೇಕು. ನೀವು 15 ಎಕರೆ ಅಂದರೆ ಲಕ್ಷಾಂತರ ರೂಪಾಯಿ ಇವತ್ತು ನಷ್ಟ ಆಗಿದೆ ರೈತರದು. ಪರಿಹಾರದ ಬಗ್ಗೆ ಯೋಚನೆ ಮಾಡಬೇಕು. ಶಾರ್ಟ್ ಸರ್ಕಿಟ್ ಆಗಿದೆ. KEB ಅಧಿಕಾರಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ಕರೆಕ್ಟ್ ಆದಂಥ ರಿಪೋರ್ಟನ್ನು ಕೊಡ್ತಾರಂತೇಳಿ ನಮ್ಗೆ ನಂಬಿಕೆ ಇದೆ. ಅವ್ರು ಬಂದಿದ್ದಾರೆ, ಸ್ವತಃ ಬಂದಿದ್ದಾರೆ ಇಲ್ಲಿ. ಅದಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ, ಉಸ್ತುವಾರಿ ಸಚಿವರಿಗೆ ಮತ್ತು ರಹೀಂ ಖಾನ್ಗೆ ನಾನು ಹೇಳ್ತಾ ಇದ್ದೇನೆ, ಈ ಒಂದೇ ಕುಟುಂಬದ, ಅದು ರಾಜೇಂದ್ರ ಲೌಟೆ, ಸ್ವರ್ಗೀಯ ರಾಜೇಂದ್ರ ಲೌಟೆ ಆಗಲಿ, ನಾಗೇಂದ್ರ ಲೌಟೆ ಆಗಲಿ, ನಮ್ಮ ದೇವೇಂದ್ರ ಲೌಟೆ ಆಗಲಿ, ನಮ್ಮ ರಮೇಶ್ ರಾವ್ ಲೌಟೆ ಆಗಲಿ, ಅಂಬಾದಾಸ್ ರಾವ್ ಲೌಟೆ ಆಗಲಿ, ಒಂದೇ ಪರಿವಾರದ ಕುಟುಂಬದ ಇವತ್ತು 15 ಎಕರೆ ಸುಟ್ಟೋಗಿದೆ. ಅದಕ್ಕೋಸ್ಕರ ಇವತ್ತು ನಾವು ಮಂಡಲ ಅಧ್ಯಕ್ಷರು ಮತ್ತು ನಾವು ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಪಾರ್ಟಿಯ ತಂಡ ಇವತ್ತು ಬಂದಿದೆ. ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ, ಕೂಡಲೇ ಬಂದು ಇದರ ಪರೀಕ್ಷೆ ಇನ್ಸ್ಪೆಕ್ಷನ್ ಮಾಡಬೇಕು, ರೈತರಿಗೆ ಪರಿಹಾರವನ್ನು ಕೊಡಬೇಕು. ಇಲ್ಲದೇ ಇದ್ದರೆ ಉಗ್ರವಾದಂಥ ಹೋರಾಟವನ್ನು ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೇನೆ.
सर, क्या आपको लगता है कहीं ना कहीं आग लगने का कारण जिसकाम की लापरवाही है?
नहीं दिखाई दे रहा है ना आपको, वो मेरे हिसाब से जो जिस ट्रांसफार्मर में के आप किसान बता रहे थे ना, जिस ट्रांसफार्मर के बारे में बताया, तो मुझे लगता है कि वो आज़ादी से पहले वाला ट्रांसफार्मर दिखता है, इसको बदले नहीं है। हाँ? खंबे भी ऐसे लग रहे हैं, खंबे भी ऐसे लग रहे हैं।
72 72 में लाए सर सब खंबे, वो भी हम गाड़ी बन के लाए।
तो कहीं ना कहीं लापरवाही तो है। तो लापरवाही पीछे कौन किए हैं? लेकिन आज इतना बड़ा नुकसान हो गया तो आज तो ठीक करना चाहिए ना, आज तो ठीक करना चाहिए। किसान देख रहे हैं ना, हम सुसाइड करेंगे। जब किसान इस लेवल को आता है तो एडमिनिस्ट्रेशन की क्या जिम्मेदारी है? यहाँ देख रहे हैं हम, वायर पूरा खंबे सब तरफ आड़े पड़ गए हैं, आप आंखों से देख रहे हैं। मुझे बड़ा ये है कि आपको मालूम होने के बाद आप मीडिया वाले यहाँ पर आए, मीडिया वाले आप आके सारा लाइव बताए, लाइव बताने के बाद भी ना उस्तवारी मंत्री के कान पर बात जाती है, ना रहीम खान के कान पर जाती है, ना डीसी और डीसी के साहब के कान पर जाती है। खाली चैम्बर में बैठ के काम करने से नहीं होता है, फील्ड में आके किसानों की बात भी सुनना पड़ेगा ना। इसके लिए उस्तवारी मंत्री की निष्काळजी भी मैं बताता हूँ और यहाँ का MLA जो है उसकी उनकी भी निष्काळजी है, क्योंकि मैं देख रहा हूँ 2-2.5 साल से मैं घूम रहा हूँ, किसान का जब किसान का बारिश की वजह से फसल चला गया। सभी गांव को हम विजिट दिए, किसानों के लिए हम लड़ाई किए। जब हम घूम रहे हैं, हम किसानों का दुख पूछने के लिए जा रहे हैं, तब शो मारने के लिए घूम के गए तो होता है क्या? उनका ड्यूटी है ना, जिनके जिनके जिन जो जितने भी वोटर है, जितने भी यहाँ के नागरिक है, किसान है, उनके कष्ट को देखना उनकी ड्यूटी है ना। इसके लिए आज मैं यहाँ पर खुद आया हूँ हमारे पार्टी के लीडरों के साथ में, और हम लोग बता रहे हैं कि इमीडिएट अगर आप विधानसभा में हैं तो डीसी साहब को यहाँ भेजिए, तहसीलदार को भेजिए। अब KEB के ऑफिसर यहाँ आए हैं, उनको लगा है कि उनको जिम्मेदारी लगी वो आए हैं, तो डीसी साहब का उनका भी है ना, यहाँ करके इमीडिएट करना चाहिए और किसानों को जो नुकसान हुआ है वो नुकसान की भरपाई करने का काम जिला प्रशासन करना चाहिए। यही चेतावनी मैं देता हूँ।
जब से यहाँ ला के बिठाए सब दिन का हमारे को इधर से भी इधर से चारों तरफ करंट जाता है आता है। उनका भी सिर को लगता है, इधर भी सिर को लगते हैं और सामने भी हमारे को भी लगते हैं। और साल को क्या है सो चिंगारा उठते होते डबल होते रहता है, नीचे गिरते रहते। हर साल को जय को हम बोलते रहते, जय बोलते आप बात हूँ जब बात हूँ करते हूँ बोलते, उनका ट्रांसफ़र हो जाता है, उनका ट्रांसफ़र हो जाता है, हमारे काम में हम लग जाते हैं। ऐसा हो के क्या है सो अब ये साल क्या है सो पूरा चिंगारी गिर के पूरा सर्वे नंबर 82 है, 82 में क्या है सो 3 एकड़ गन्ना है, पूरा क्या है सो जल गया है। और इधर क्या है सो हमारे भाई का भी क्या है सो 83 में क्या है सो 5 एकड़ है, उनका भी गन्ना क्या है सो उनका जल गया है। और उधर हमारे छोटे भाई का है, रमेश उनका है, नागिंदर उनका है, अंबादास का है, ये सब हम भाया हैं सब जन मिलके। 83 में क्या है सो कम से कम 11 एकड़ 83 में गए और क्या है सो 4 एकड़ 82 में गए। ये क्या है सो करंट के वजह से जा रहा है हमारे को।
सर, आप ऑफिशियली जिसकॉम को कंप्लेंट नहीं दिए?
जिसकॉम को देने को क्या ऐसा आ रहे बोल रहे ऐसे जा रहे करते हैं क्या कि बोल के ओरली में बोल रहे।
नहीं, खाली ओरली बोल रहे हैं, ऐसा एप्लीकेशन हो।
अब गए साल हमारे भाई का गन्ना जल गया 2-3 एकड़, इनका कॉम्प्लेट दिए, सब गए तहसीलदार
आए देखे सब।
फायर ब्रिगेड गाड़ी है सब है।
को बैठे, सबको बैठे, सबको मिलाए करे उनको। अभी वो क्या हुआ है कि नहीं हुआ है कि उनको तो मालूम, फिर फिर के बस होगा उनको।
नहीं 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 होगा, नहीं होगा,
नहीं, कुछ नहीं।
हाँ, अब कल भी क्या है सो फायर ब्रिगेड गाड़ी को बुलाए करे, आए जलाए ये बुझाए, थोड़ा पानी ख़त्म हो गए बोले, फिर
कुछ नहीं।
सर, जसकॉम की तरफ से क्यों इतनी लापरवाही हो रही है?
गाड़ी को फ़ोन करे। हाँ, और क्या सो फिर बाद में गाड़ी आई क्या नहीं आई, मैं तो नहीं था, हमारे भाया होते सब जन। ऐसा क्या है सो करंट के वजह से सब उसके ऊपर लोड पूरा फुल गिर रहा है। 8 दिन को महीने को वो टीसी जली जाती है। हाँ, और उन्होंने बोलते हैं वो टीसी बिठाओ, इन्होंने बोलते टीसी बिठाओ, उसको लोड भी ज़्यादा है। अब उसको क्या है सो टीसी निकाल के एक साइड में बैठा दो किधर, तो इतना हमारा बोलना है। हमारे भाई क्या बोलते हैं।
बोल।
ಸುಟ್ಟೋಗಿದೆ. ಅದ್ರ ಸಲುವಾಗಿ ಏನದ ಭಾಳಷ್ಟು ಸರ್ಕಿಟ್ ಆಗಿ ಅಲ್ಲಿ ತನಕ ಬಂದಿದೆ. ಅದು ಕರೆಂಟ್ ಮಣ್ಣು ಹೋಗಿ ಹೇಳಿದ್ದೀವಿ, ಕಂಬ ಹೊಳ್ಳೆವ್ರಿ ಅಲ್ಲಿ ಮುಂದೆ. ಆ ಕಂಬ ಇದು ಮಾಡಂದ್ರು ಮಾಡ್ಲಕ್ಕೆ ರೆಡಿ ಇಲ್ಲ.
ಎಷ್ಟು ವರ್ಷದಿಂದ ಅದ ರೀ ಹಿಂಗೆ?
ಇದು ಹಿಂಗೆ 7-8 ವರ್ಷದಿಂದ ಅದ ನೋಡ್ರಿ. ನೀವು ಕಂಬ ತೋರಿಸ್ತೀನಿ, ಅದು ಏಟು ಹೊಳ್ಳೇದು ನೋಡ್ರಿ ಅಲ್ಲಿ. ಇನ್ನು ನಮ್ಮ ಕಬ್ಬಿಗೆ ಇನ್ನೂ ಹತ್ತಾ ಇದೆ, ಹಿಂಗೆ ಸರ್ಕಿಟ್ ಆಗ್ತಾ ಇದೆ, ಇನ್ನೂ ಭೀ ಆಯ್ತಾವ ನೋಡ್ರಿ. ಅದ್ರ ಸಲುವಾಗಿ ನೀವು ಏನಾದ ಇದ್ರು ನೋಡಿ, ನೀವು ಅನ್ಯಾಯ ಏನಾದ್ರು ರೈತರ ಮೇಲೆ ಅನ್ಯಾಯ ಆಗ್ಲತ್ತದ ನೋಡಿ, ಇದು ಅನ್ಯಾಯ ಸರಿಪಡಿಸ್ಬೇಕಂತ ರಮೇಶ್ರಾವ್ ಲೌಟೆ ಅಂತ.
ನಿಮ್ಮ ಹೆಸರು?
3 ಸರ್ತಿ 4 ಸರ್ತಿ ಜೈ ಸಾಬ್ರಿಗೆ ಹೇಳಿದ್ರೆ ಫೋನ್ ಹಚ್ರಿ ಅಂತಾರೆ. ಮತ್ತು ಲೈನ್ ಮೇಲೆ ಬಂದರೆ ಯಾರು ಬರ್ಲಾಕ ತಯಾರಿಲ್ಲ. TC ಸುಟ್ರ ಅಂದ್ರೆ ಏನು ಭೀ ಮಾಡ್ಬೇಕು, ನಮ್ಗೆ ಏನೂ ಹೇಳಬಾರ್ದು, ನಿಮ್ಮ ಲೋಡ್ ಹೆಚ್ಚಿಗೆ ಹೊಂಟ್ರ ಅಂತ ಓಡಿ ಹೋಯ್ತಾರೆ ಸರ್. ಫಿರ್ ಭೀ ನಾವು TC ನಮ್ಮನವ್ರು ರೊಕ್ಕ ಕೊಟ್ಟು ಕಸಿ ತರ್ಸ್ಕೊತೀವಿ, ಬೀದರ್ಲಿಂದ ತರ್ತೀವಿ. ತಂದ್ರೆ ಮಾಡಿದ್ರ ಮೇಲೆ ಇಲ್ಲಿ ನೋಡ್ಲಾಕ ತಯಾರಿಲ್ಲ. ನೋಡಿ ಅಲ್ಲಿ ಕೇಬಲ್ ಎಲ್ಲ ಸುಟ್ಟೋಗಿಂದದ. ರಾತ್ರಿ ಆಗಲಿ ಅದು ಕಾಯ್ಕೋತ ಕೂಡ್ಬೇಕಾಗ್ತದೆ ನಮ್ಗೆ. ಏನು ಕೆಲಸ ಮಾಡ್ಲಿಕ್ಕಾಗಲ್ಲ ಹೋಗೋದು ಏನಿಲ್ಲ, ಎಲ್ಲ ಅಣ್ಣ ತಮ್ಮರು ಅಲ್ಲೇ ನೋಡ್ಕೋತ ಕೂಡ್ಬೇಕಾಗ್ತದೆ. ಅಂದ್ರೆ ಭೀ ಅನಾಹುತ ನಿನ್ನ ಆಯಿತು. ಆದ್ರೂ ಯಾರೂ ಬಂದಿಲ್ಲ ಸರ್. ಜೈ ಬಂದಿಲ್ಲ, ಲೈನ್ ಮೇಲೆ ಬಂದಿಲ್ಲ, ಯಾರು ಬಂದಿಲ್ಲ. ಮತ್ತು ದೋನ್ಸೆ ಫೀಟಿಗೆ ಒಂದು ಪೈಪ್ ಕಂಬ ಹಾಕ್ಯಾರ ಸರ್, ಪೂರಾ ಕಬ್ಬಿಗೆ ಹತ್ತತ್ತ. ಇಲ್ಲಿ ನೋಡ್ರಿ, ಇಲ್ಲಿ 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 ತೆಕ್ಕೊಂಡು ನೀವು ಫೋಟೋ ತೆಕ್ಕೊಂಡು ತೋರಿಸ್ರಿ ನಾವು. ಮತ್ತು ಅದು ಒಂದು ಹೆವಿ ಲೈನ್ ಅದ ಸರ್. ಆ ಹೆವಿ ಲೈನ್ ಪೂರಾ ಹಿಂಗೆ ಹೊಲ್ದಾಗ ಹೊಳ್ಳೆ ಸರ್. ಅಂದ್ರೆ ಕಬ್ಬಿನವ್ರು ಕಡ್ಲಿಕ್ಕೆ ಬರ್ಲೋಗ್ಯಾರ, ಮತ್ತು ಕೂಲಿ ಮಾಡೋ ಕೆಲ್ಸಕ್ಕೂ ನಮ್ಮ ಹೊಲ್ದಾಗ ಬರ್ಲೋಗ್ಯಾರ. ಯಾಕಂದ್ರೆ ಹೆವಿ ಲೈನು ನಮ್ಮ ಹೊಲ್ದಾಗ ನೆತ್ತೆ ಮೇಲೆ ಬಿತ್ತಂದ್ರೆ ಸತ್ತೋಯ್ತು, ನಾವು ಕೆಲ್ಸಕ್ಕೆ ಬರಲ್ಲ ಅಂತ. ನಾವು ಇಂಥ ಅನ್ಯಾಯ ಏನು ಮಾಡ್ಬೇಕು ಹೇಳಿ? 2 ಲಾಖ ರೂಪಾಯಿ ಹಾಕಿಸಿ 5 ಎಕರೆ ಕಬ್ಬು ಹಚ್ಚಿನ ಸರ್. ಅದ್ರ ಸುಟ್ಟು ಪೂರ ನಿನ್ನ ಕರ್ಕ ಆಗೋಗ್ಯಾರ. ಯಾರು ಜುಮ್ಮೆದಾರ ಹೇಳಿ? ನಾ ಇಲ್ಲ ಮತ್ತೆ ತಗೊಂಡು ಸತ್ತೋಯ್ತೀನಿ, ಇಲ್ಲ ಫಾಸಿ ಹಾಕೊಂಡಿದ್ದೀನಿ. ಯಾರ ನಿರ್ಣಯ ಮಾಡಬೇಕು. ನಮ್ಮ ಗೌರ್ಮೆಂಟಿನ ಏನಾರ ಸಹಾಯಧನ ಮಾಡೋದು ನಮಗೆಲ್ಲ ಅಣ್ಣ ತಮ್ಮರಿಗೆ ಮಾಡಬೇಕು. 82 ಮತ್ತು 83ದಾಗ 15 ಎಕರೆ ನಮ್ದು ಲಾಸ್ ಆಗ್ಯದ ಸರ್. ನಾವು ಇದೇ ಹೇಳ್ಕೋತ ನಿಮ್ಗೆ ಎಲ್ಲ ನಿನ್ನೆ ಬಂದಿರಿ ಪ್ರೆಸ್ದವರು, ಈಗ ಗೊತ್ತು ನೀವು ಬಂದಾರ ಅಂದ್ರೆ ಭೀ ನಮ್ಗೆ ಅನ್ಯಾಯ ಆಗ್ಲತ್ತದ. ಮತ್ತು ಇದು ಪರ್ಯಾಯ ಏನದ ಮಾಡ್ಬೇಕಂತ ಕಸಿ ನಾವು ಮ್ಯಾಲ ತನ ಮಾತಾಡಿದೆವು. ಮತ್ತು ನಮ್ಮ ಠಾಕೂರ್ ಸಾಬ್ರಿಗೆ ಕರ್ಸಿದೆವು ಸರ್. ಮ್ಯಾಲಿಂದ ಈಶ್ವರ್ ಸಿಂಗ್ ಠಾಕೂರ್ ಸಾಬ್ರ ಅವ್ರಿಗೆ ಮತ್ತು ನಮ್ಮ ಬೆಲ್ದಾಳಿ ಸಾಬ್ರ ಅವ್ರು ಎಲ್ಲರೂ ಬರ್ಬೇಕಂತ ಕಸಿ ನಾವೆಲ್ಲ ವಿನಂತಿ ಮಾಡಿದೆವು. ನಮ್ಮ ಭಾವರು ಭೀ ಹರ ಮತ್ತು ಎಲ್ಲರಿಗೆ ಕರ್ಸ್ ಕಸಿ ನಾವೆಲ್ಲ ಹೇಳತ್ತಿದ್ದೆವು, ಇದು ಪರಿಹಾರ ಮಾಡ್ಬೇಕಂತ ಕಸಿ ನಮ್ಮ ಕಳ್ಕಳಿ ವಿನಂತಿ ಹೇಳತ್ತೀವಿ ಸರ್. ಇಲ್ದು ಇದು ಪರಿಹಾರ ಸಿಗಲ್ಲ ಹೋದ್ರೆ ನಾವೇನೋ ಅನಾಹುತ ಮಾಡ್ಕೊಂಡು ಮತ್ತು ಸ್ಟ್ರೈಕ್ ಮಾಡ್ಕೊಂಡು ಏನೋ ಅದಕ್ಕೆ ಜುಮೇದಾರ್ KBದವರು ಮತ್ತು ಸರ್ಕಾರದವ್ರೆ. ಇಷ್ಟೆಲ್ಲ ಹೇಳಿದ್ಮೇಲೆ ನಮ್ಗೆ ಯಾರು ಕೇಳ್ತಾರೆ ಹೇಳ್ರಿ. ಈಗ ನಾ ಕಂಬ ಕಡಿ ಮಾಡಂದ್ರೆ ಯಾರು ಹ್ಞೂ ರೀ ಆಯ್ತು ರೀ ಮುಗೀತು ಫೋನ್ ಮಾಡತ್ತಾರ ಕಥ. ನಮ್ಮ ಜೈ ಸಾಬ್ರಿಗೆ AW ನಮ್ಗೆ AW ಏನು ಖುಣ ಹೇಳ್ರಿ, ಅವ್ರು ನಂಬರ್ ಸುಧಾ ಕೊಡೋರು ನಮಗೆ ಹೇಳ್ರಿ. ಇಂಥ ಆಗ್ಲತ್ತ ನಮ್ಮ ಪರಿಸ್ಥಿತಿ ಖರಾಬ್ ಆಗ 2 ಲಾಖ ರೂಪಾಯಿ ಹಾಕಿನ್ರಿ. ಈಗ ಕಬ್ಬು ಹಾಕಿ ನೋಡ್ರಿ ಕಡ್ಲ್ಯಾಗ ಬರ್ಲಾಗ ಆ ತಾರ ಹತ್ತದ ಅನ್ಕಿ ಕಬ್ಬು ಇಟ್ಕೊಟ್ಟು ಓಡಿ ಹೋಗ್ಯಾರ. ಇಂಥ ಪರಿಹಾರ ಏನಾರ ಮಾಡ್ಕಸಿ ನಮ್ಗೆ ಸಹಾಯಧನ ಕೊಡ್ಬೇಕಂತ ನಾವು ಕೇಳ್ಕೊತೀವಿ.
ರೈತರ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ನಾವು ಇದೇ ದೇಶದಲ್ಲಿದ್ದೇವೋ ಅಥವಾ ಸ್ವತಂತ್ರ ಆಗಿದ್ದೇವೋ ಅಥವಾ ಇನ್ನೂ ಬೇರೆಯವ್ರ ಆಳ್ವಿಕೆ ಮಾಡ್ತಾ ಇದ್ದೇವೋ ರೂಲಿಂಗ್ದಲ್ಲಿ ಅಂತಕ್ಕಂಥ ಪರಿಸ್ಥಿತಿ ರೈತರದಾಗಿದೆ. ಮಳೆ ಬಿದ್ದು ಸೋಯಾ, ಉದ್ದು, ತೊಗರಿ ಎಲ್ಲ ಹೋದವು. ಆಮೇಲೆ ಯಾವುದೋ ಆಸೆ ಇಟ್ಟುಕೊಂಡು ರೈತ ಇವತ್ತು ಕಬ್ಬು ಬೆಳೆದಾನೆ. ಈ ಕಬ್ಬಿಗೆ ಕೂಡ ಬೆಂಕಿ ಹತ್ತಿ ಶಾರ್ಟ್ ಸರ್ಕ್ಯೂಟ್ಲಿಂದ ಬೆಂಕಿ ಹತ್ತದ. ಅದಕ್ಕೆಲ್ಲ KBದವರು ಮತ್ತು ಇಲ್ಲಿನ ಜಿಲ್ಲಾಡಳಿತ ಲಾಪರ್ವ.
ನಾನು ಇವತ್ತು ಕಂಬ ನೋಡಿವಿ ನಾವು 72, 73ರಲ್ಲೆಲ್ಲ ಕಂಬ ಹಾಕಿದವು, ಇಲ್ಲಿವರೆಗೆ ಯಾವುದೇ ಕಂಬ ಬದಲಾಯಿಸಿಲ್ಲ. ಅದಲ್ಲದೆ ನಾವು ಇವತ್ತು ವೈರಲ್ಲಿ ಹಾಯ್ದು ಹೋಗ್ಬೇಕಾದ್ರೆ, ಕಬ್ಬು ಬೆಳಿಬೇಕಾದ್ರೆ ಅದಕ್ಕೆ ತಾಕ್ತಂದ್ರೆ ಅದು ಆಟೋಮೆಟಿಕ್ಲಿ ಸುಟ್ಟು ಹೋಗೋದಿಲ್ಲ. ಅಷ್ಟು ಸೌಜನ್ಯ ಇಲ್ಲದಂಥ ಅಧಿಕಾರಿಗಳು, ಜಿಲ್ಲಾಡಳಿತ. ಇವತ್ತು ರಹೀಮ್ ಖಾನ್ ಸಾಬ್ರು ಅಣ್ಣವ್ರು ಹೇಳಿದಂಗೆ ಅವ್ರು ಒಂದು ವರ್ಷ ಅದಂದ್ರೆ ಎಲ್ಲ ಮನೆ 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 ತಿರುಗ್ತಾರೆ ರೀ. 4 ವರ್ಷ ಯಾವ ಜನಾಂಗಕ್ಕೂ ನೋಡಲ್ಲ ಅವ್ರು, ಯಾರಿಗೂ ಯಾವುದೇ ಊರಿಗೂ ಹೋಗಲ್ಲ. ಮತ್ತು ಒಂದು ವರ್ಷ ಎಲೆಕ್ಷನ್ ಅವ ಅಂದ್ರೆ ನೀವು ಯಾವುದು ಇನ್ವಿಟೇಷನ್ ಕೊಡ್ರಿ, ಕೊಡಲ್ದೇ ಇಡ್ರಿ, ತೊಟ್ಟಲ್ ಕಾರ್ಯಕ್ರಮ ಇದ್ರೆ ಹೋಯ್ತಾರೆ, ಮದುವೆ ಕಾರ್ಯಕ್ರಮ ಇದ್ರೆ ಹೋಯ್ತಾರೆ, ಬಸ್ ಕಳಿಸ್ತಾರೆ. ಆದ್ರೆ ನಿಜವಾದ ಜನನಾಯಕ ಯಾರು ಅಂದ್ರೆ ಈ ಭಾಗಕ್ಕೆ ತನ್ನದೇ ಆದ ಕಲ್ಪನೆ ಇರಬೇಕು, ರೈತರಿಗೆ ಅನ್ಯಾಯ ಆಗ್ಲಾರ್ದಂಥ ದೃಷ್ಟಿಯಿಂದ ನೋಡ್ಕೋತಕ್ಕಂಥ ಜನನಾಯಕ ಇರ್ಬೇಕು. ಒಂದು ವರ್ಷ ಮುಂಚೆ ಇರ್ಲಕ್ಕ ಎಲೆಕ್ಷನ್ ಕಡೆ ಒಡ್ಡಾಡ್ಕೊಂಡು ಮನೆ ಮನೆ ತಿರುಗಿ ಚುನಾವಣೆಯಲ್ಲಿ ಗೆದ್ದರಿಂದ ಯಾವುದೇ ಜನನಾಯಕ ಆಗಲ್ಲ. ನಿಜವಾದ ರೈತರಿಗೆ ಕಣ್ಣಿನ ಅವ್ರಿಗೆ ಯಾವುದೇ ತಕ್ಲೀಫನ್ನು ಬರಲ್ದಂಗೆ ನೋಡ್ಕೊಳ್ತಕ್ಕಂಥ, ಇಲ್ಲಿ ಮತ್ತು ಮುಂದೆ ಬರ್ತಕ್ಕಂಥ ಯಾವುದ್ಯಾವುದು ಯೋಜನೆಗಳು ಯಾವ ಭಾಗಕ್ಕೆ ತರಬೇಕು ಅಂತಕ್ಕಂಥ ಪರಿಕಲ್ಪನೆ ಬೇಕು. ಅಂದಾಗ ಮಾತ್ರ ಈ ಭಾಗದ ಜನನಾಯಕ ಆಗ್ಲಿಕ್ಕೆ ಸಾಧ್ಯ ಇರ್ತದೆ, ಅವ್ರದ್ದು ಹೆಸರು ಉಳಿತದೆ. ಅದು ವಿನಃ ಇವತ್ತು ಜನವಾಡದಲ್ಲಿ ನಾವಿದ್ದೀವಿ, ಲೌಟೆ ಅವ್ರದ್ದು ಈ ನೋಡಿದ್ರೆ ಇಡೀ ಹೊಲ ಇವತ್ತು ಕರ್ಕಾಗಿದೆ. ಈ ಪೂರಾ ಕಬ್ಬು ಎಷ್ಟು ಒಂದು ವರ್ಷದಿಂದ ಅವರು ಎಷ್ಟು ಮೆಹನತಿ ಮಾಡಿ ನೀರು ಬಿಟ್ಟು ಬೆಳೆಸ್ಯಾರ ಪಾಪ. ಇವತ್ತು ಅವರಿಗೆ ಆ ಅನ್ಯಾಯಕ್ಕೆ ಸರಿಪಡಿಸ್ಬೇಕು. ತಕ್ಷಣ ಅವರು ಮಂತ್ರಿ ಇರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಸಂಬಂಧಪಟ್ಟ ಎಲ್ಲ ಅಗ್ರಿಕಲ್ಚರ್ ಆಫೀಸರ್ಗಳು ಇರ್ಬೋದು, ಇವತ್ತಿನ ಕಂಪ್ನಿಯ ಇಲ್ಲೇ ಕಬ್ಬಿನ ಕಂಪ್ನಿ ಇದೆ, ಅವ್ರು MD ಗಿಮ್ಡಿ ಅವ್ರು ಬಂದು ತಕ್ಷಣ ಅದನ್ನು ನೋಡಿ ಅದಕ್ಕೂ ಪರಿಹಾರವನ್ನು ನೀಡಬೇಕಂತಕ್ಕಂಥ ಆಗ್ರಹವನ್ನು ನಾವು ಮಾಡ್ತೀವಿ. ಇಲ್ಲ ಅಂದರೆ ಮತ್ತೆ ಒಂದು ನಾವು ಬಹಳ ರೈತರ ಹೋರಾಟಗಳನ್ನು ಬಹಳ ತೊಗೊಂಡಿವಿ, ಅವ್ರ ಚರ್ಮ ದಪ್ಪಾಗಿದೆ, ಅದು ಮುಟ್ತಾ ಇಲ್ಲ, ಇನ್ನು ದೊಡ್ಡ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥ ಆಗ್ರಹವನ್ನು ಮಾಡ್ತೀವಿ.
ನಿನ್ನ ಗೊತ್ತಾಯಿತು, ಜನವಾಡ ಗ್ರಾಮದಲ್ಲಿ ಸುಮಾರಿಲ್ಲ ಒಂದು 15 ಎಕರೆ ಕಬ್ಬು ಶಾರ್ಟ್ ಸರ್ಕಿಟ್ಲಿಂದ ಸುಟ್ಟದ ಅಂಥೇಳಿ. ಅದು ಆದ ನಂತರ ನನಗೆ ಗೊತ್ತಾದ ನಂತರ ನಮ್ಮ ನಾಯಕರಾದಂಥ ಈಶ್ವರ್ ಸಿಂಗ್ ಠಾಕೂರ್ ಅವರಿಗೂ, ನಮ್ಮ ಪೀರಪ್ಪ ಅವರಿಗೂ, ನಮ್ಮ ರಾಜೇಂದ್ರ ಪೂಜಾರಿ ಎಲ್ಲರಿಗೂ ತಿಳಿಸಿ 15 ಎಕರೆ ಕಬ್ಬು ಈಗ ಜನವಾಡಾಗ ಸುಟ್ಟದಂದ್ರೆ ಇದು ಭಾಳ ನೋವಿನ ಸಂಗತಿ ಅದ. ನಾ 2 ದಿನಕ್ಕೆ 3 ದಿನಕ್ಕೆ ಒಂದು ಸಲ ನಾ KB ಜೈ ಅವ್ರಿಗೆ ಮಾತಾಡ್ತಾನೆ ಇದ್ದ. ಇಡೀ ಈ 49 ವಿಲೇಜ್ ಅವ ಬೀದರ್ ಗ್ರಾಮಾಂತರ ಭಾಗದಲ್ಲಿ ಪ್ರತಿಯೊಂತಲ್ಲಿ ಇದೇ ಸಮಸ್ಯೆ ಅದ. ಅದಕ್ಕೆ ನಾ ಇಂಧನ ಸಚಿವರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ, ತಾವು ಯಾವ ರೀತಿ ಜಿಲ್ಲಾ ಲೆವೆಲ್ ಏನು ಸಭೆ ಮಾಡ್ತೀರಿ, ಅದು ಹುಬ್ಬಳ್ಳಿ ಲೆವೆಲ್ ಒಂದು ಸಭೆ ಮಾಡ್ಬೇಕು ರೈತರಿಗೆ ತಗೊಳ್ಳಿ ಅಂದ್ರೆ ಮಾತ್ರ ರೈತರ ಸಮಸ್ಯೆ ಗೊತ್ತಾಯ್ತದ. ಈಗ ಈ ರೈತ ಏನು ಹೊಲಕ್ಕೆ ಹೋಗ್ಬೇಕಾ, ಏನು ಆಫೀಸ್ಗೆ ಹೋಗ್ಬೇಕು? ಆ ಕಚೇರಿಗೆ ಹೋದ್ರಲ್ಲಿ ಕಚೇರಿದಾಗ ಅವ ಕಚೇರಿನೇ ಆಯ್ತಾನ, ಅಲ್ಲಿ ಹೋಗಲ್ಲಿ ಯಾರೂ ಕೇಳ್ರ ಅವನಿಗೆ. ಈ ತಹಸೀಲ್ ಆಫೀಸ್ ಪರಿಸ್ಥಿತಿನೇ ಅದೇ ಅದ.
ಈ KB ಪರಿಸ್ಥಿತಿನೇ ಅದೇ ಅದ. Hubli level monthly one time monthly monthly ಸಭೆ ಮಾಡಬೇಕು. ಪ್ರತಿಯೊಂದು ಡಿಪಾರ್ಟ್ಮೆಂಟ್, ಈ 32 ಡಿಪಾರ್ಟ್ಮೆಂಟ್ ಏನವಲ್ಲ, 32 ಡಿಪಾರ್ಟ್ಮೆಂಟ್ದು ರೈತರ ಪರವಾಗಿ ಸಭೆ ಮಾಡ್ಬೇಕು ಪ್ರತಿ ತಿಂಗಳಂತ ನಾ ಇವತ್ತು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಲಾಸ್ಟ್ ಸಮಯ ನೋಡಿದೆವು ನಾವು, ಇಲ್ಲಿ ಸಂಗನಹಳ್ಳಿನಲ್ಲೂ ಅದೇ ಸಮಸ್ಯೆ ಇತ್ತು. ನಮ್ಮ ಹಳೆಂಬರ್ನಲ್ಲಿ ರಾತ್ರಿ 12ಕ್ಕೆ ಅಲ್ಲಿಯೂ ಅದೇ ಸಮಸ್ಯೆ ಇತ್ತು. ಇವಾಗ ನಾ AW ಸರಿಗೆ ಹೇಳೀನಿ, ಪೂರಾ ಇದು ಏರಿಯಾದ ವೈರ್ ಏನವ ಪೂರಾ ಇದೇ ಸಮಸ್ಯೆ ಅದ. ಅದಕ್ಕೆ ನೀವು ನಾವು ಓರಲ್ದಾಗ ಹೇಳ್ತೇವೆ, ನೀವು ಓರಲ್ದಾಗ ಕೇಳ್ತೀರಿ, ಹೆಂಗೆ ಹೋಯ್ತೇವೆ, ಮತ್ತು ನಮ್ಮದು ರೈತರು ಕೆಲಸ ಮಾಡ್ತಾ ಇದ್ದಾರೆ. ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಇದು ಕಾರ್ಯರೂಪಕ್ಕೆ ಬರಬೇಕಾದ್ರೆ ನೀವು ಹುಬ್ಬಳ್ಳಿ ಲೆವೆಲ್ ಸಭೆ ಮಾಡ್ರೆ ಮಾತ್ರ ಇದು ಸಾಧ್ಯ ಅದ ಅಂತೇಳಿ ನಂಗೆ ಅನಿಸ್ತಾ ಇದೆ ಸರ್. ಇದು ಅಸಾಧ್ಯ ಮಾತದ. ಯಾಕಂದ್ರೆ ರೈತರಿಗೆ ಹೋಗ್ಲಕ್ಕೆ ಆಗಲ್ಲ ಅಲ್ಲಿಗೆ. ಒಂದು ಜನವಾಡ ಈಗ ಒಂದು ಸಭೆ ಮಾಡಿದ್ರೆ ಅಂದ್ರೆ ಎಲ್ಲ ಹಳ್ಳಿದವ್ರು ಬರ್ತಾರೆ ಇಲ್ಲಿಗೆ, ಗಾದ್ಗಿದಾಗ ಮಾಡೋಲ್ಲಿ ಎಲ್ಲ ಹಳ್ಳಿದವ್ರು ಬರ್ತಾರೆ. ಅದಕ್ಕೆ ದಯವಿಟ್ಟು ತಾವೇನಿದು ಈಗಾಗಲೇ ಸದನ ನಡೀತಾ ಇದೆ, ಸದನ ನಡೆದ್ರೂ ತಮ್ಮ ಗಮನಕ್ಕೆ ಬರ್ತದೆ. ನಿನ್ನೆಲ್ಲ ನಮ್ಮದು ಪೂಜಾರಿ ಅವರೆಲ್ಲ ಮೀಡಿಯಾ ಮುಖಾಂತರ ಇದು ಮಾಡ್ಯಾರ ನೋಡಿ ನಾನು ನ್ಯೂಸ್ನಲ್ಲಿ, ತಾವೂ ನೋಡಿರ್ಬೇಕು ಸದನದಲ್ಲಿ. ರಹೀಮ್ ಖಾನ್ ಅವರೇ, ತಾವು ಇಮಿಡಿಯೇಟ್ ಕೂಡಲೇ ಬಂದು ಸಂಬಂಧಪಟ್ಟ ಸಚಿವರಿಗೆ ನಾಲೆಜಾಗ ತಂದು ತಾವು ಸಭೆ ಮಾಡಬೇಕಂತೇಳಿ ಹುಬ್ಬಳ್ಳಿ ಲೆವೆಲ್ ಅಂತೇಳಿ ನಾನೊಂದು ಗೊತ್ತು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಒಂದು ವೇಳೆ ತಾವು ಸಭೆ ಮಾಡಲಿಲ್ದ ಇಲ್ದ ಹೋದ್ರೆ ನಾವು ಎಲ್ಲ ರೈತರು ಕೂಡಿ ಜೆಸ್ಕಾಮ್ಗೆ ನಾವು ಇವತ್ತು ಮುತ್ತಿಗೆ ಹಾಕೋ ಸಮಸ್ಯೆ ಬರ್ತದೆ ಮುಂದೆ ಅಂತೇಳಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಓಕೆ.
ಆಯ್ತು.